ಬ್ರಹ್ಮಿ ಮುಹೂರ್ತ ಗುರು ಸೇವಕ ಅನ್ನುವ ಹೇಳೋದು ಕಲಿರಿ ನಸುಕಿನ ಜಾವ.
ಅಂದ್ರ ಯಾವಾಗ ಅದು ನಸಿಕಿಗೆ 5ಕ್ಕೆ ಎದ್ರಿ ಅಂದ್ರೆ ಅದು ದೇವ ಸಮಾನತ್ರಿ.
ಏನೋ ನಸುಕಿನ ಜಾವಕ್ಕೆ ಎದ್ರ ದೇವ್ರ ಸಮಾನ.
ಅದು ದೇವ ಸಮಾನ.
ಹಾ, ಇಂದ ಸೂರ್ಯೋದಯ ಆದ ಬಳಕ ಎತ್ತದ್ರ
ಅದು ದೇವಿನ ಸಮಾನ, ರಾಕ್ಷಿ ಸಮಾನ. 8ಕ್ಕೆ ಎದ್ದವರು.
ಹಾ ಹಾ ಹಾ.
ಯಾಕ್ರಿ ಒಂದ್ ನೀವೇ ಅದಕ್ಕೆ ಹೇಳ್ಬೇಕತ್ರಿ.
ಯಾನಿಲ್ಲ ಅಂತೂ ನಸಿಕನಾಗ ಹೇಳ್ಬೇಕಂದಂಗಾಯ್ತು.
ನಸಿಕೆಗೆ ಎದ್ರಿ ಅಂದ್ರೆ ದೇವ ಸಮಾನ.
ಅಷ್ಟು ಶಕ್ತಿ ಅದನ್ರಿ ಆ ಬ್ರಹ್ಮಿ ಮುಹೂರ್ತದೊಳಗ.
ಅದರಲ್ಲಿ ಶಕ್ತಿ ಅದ. ಅದಕ್ಕೆ ನಮ್ಮ ಸಿದ್ದೇಶ್ವರ ಅಪ್ಪ ಅವರು ತಮಗೆಲ್ಲ ಗೊತ್ತದ. ಅವ್ರು ಯಾವಾಗ ಜ್ಞಾನ ಹೇಳಿದ್ರೆ ಮುಂಜಾನೆ 6:05 ಹಿಡ್ಕೊಂಡು 6 ತನ ಜ್ಞಾನ ಹೇಳ್ತಿರು.
ಹೌದು ಹೌದು.
ಅದಕ್ಕೆ ನಾವು ಏನು ತಿಳ್ಕೊಬೇಕಾಗ್ಯದ, ನಾವು ನಸಿಕೆಗಿದ್ದೇವೆ ಅಂದ್ರೆ ಅದು ದೇವ ಸಮಾನ. ಪರಮಾತ್ಮನ ಪೂಜೆ ಯಾವಾಗ ಆಗ್ತದಂದ್ರೆ ಹೇಳ್ಬೇಕು.
ಅಂತೂ ಬ್ರಹ್ಮಿ ಮುಹೂರ್ತದೊಳಗೆ ಹೇಳ್ಬೇಕಂದಂಗಾಯ್ತು.
ನಾವು ಮನುಷ್ಯ ಜನ್ಮ
ಎಚ್ಚರ ಆಗ್ಬೇಕಲ್ರಿ, ನೀವೆಲ್ಲ ಹೇಳ್ತೀರಿ ಕರೆ, ಎಚ್ಚರ ಆಗ್ಬೇಕಲ್ಲ.
ಎತ್ತರ ಆಗಿತ್ರ ಅಂದ್ರೆ ಬಹುಜನ್ಮದ ಪಾಪ ಅದತ್ತ ತಿಳ್ಕೊಬೇಕು, ಆದತ್ತ ತಿಳ್ಕೊಬೇಕು.
ಹಿನ ಕರ್ಮ ಪದರಾಗ ಆದ
ಪ್ರಯತ್ನ ಬೇಕಲ್ಲ ನಿನ್ನಲ್ಲಿ, ಛಲ ಬೇಕು, ಅವನು ಚಿಂತೆ ನಾವು ಹೇಳ್ಬೇಕು, ಅವನ ನಾಮಸ್ಮರಣೆ ಮಾಡ್ಬೇಕು ಅನ್ನೋದು ನಿನ್ನಲ್ಲಿ ಭಾವ ಇತ್ತಂದ್ರೆ ಅದು ವ್ಯವಸ್ಥೆ.
ಛಲ ಬೇಕು. ಹಾ ಹಾ ಹಾ.
ಅದಕ್ಕೆ ನಮ್ಮ ಆತ್ಮರು ಹೇಳ್ತಾರ, ಬ್ರಹ್ಮಿ ಮುಹೂರ್ತದಲ್ಲಿ ಹೇಳು ನಿನ್ನ ಮನುಷ್ಯ ಜನ್ಮ ಅನುಕೂಲ ಅದ.
ಗುರು ಸೇವಾಕ್ ಬಹಳ ಅನುಕೂಲ ಅದ. ಹೆಂಗ?
ಬ್ರಹ್ಮಿ ಮುಹೂರ್ತ ಗುರು ಸೇವಕ ಅನ್ನುವ ಹೇಳೋದು ಕಲಿರಿ ನಸುಕಿನ ಜಾವ. ಸಂಸಾರ ಎಂಬುದು ಬಾಳ ಕೆಟ್ಟ ಸೆಳವ, ಸಂಸಾರ ಎಂಬುದು ಬಾಳ ಕೆಟ್ಟ ಸೆಳವ. ಎಂತಿಂತವರಿಗೆ ತರಸದು ಅಳವ, ತರಸದು ಅಳವ, ತರಸದು ಅಳವ. ನದಲಿಗೆ ಮಾಡೋ ಗುರು ಶಿವ, ಸೊದ್ದಿಡು ನಿನ್ನ ಭಾವ, ಸುರರಿಗೆ ಮಾಡೋ ಗುರು ಶಿವ. ನಿನಗಾಗಿ ಇಟ್ಟನು ಈ ನನ್ನ ಜೀವ.